ಅಣ್ಣ, ನಾನೊಂದು ವಿಷಯ ಕೇಳ್ಬೇಕಿತ್ತು. ಆ Yakshini ಈಗ್ಲೂ ಗಂಡಸ್ರನ್ನ ತನ್ನ ಕಾಮಕ್ಕೆ ಬಲಿಪಶು ಮಾಡಿ ಅವ್ರ ರಕ್ತನ ಕುಡ್ದ್ಕೊಳ್ತಾಳ?
ಆಟೋ ಚಾಲಕ ದೀಪಕ್ ಕೇಳಿದ ಪ್ರಶ್ನೆಗೆ ನಗ್ತಾನೆ. ದೀಪಕ್ 13 ವರ್ಷಗಳ ನಂತರ ಬೈರಾಪುರದಲ್ಲಿದ್ದ ತನ್ನ ಹುಟ್ಟೂರಿನ ಅರಮನೆಗೆ ಹೋಗ್ತಿದ್ದ. ಆ ಅರಮನೆಯಲ್ಲಿ ಅವನ ಬಾಲ್ಯದ ಸುಮಧುರ ನೆನಪುಗಳಿದ್ವು.
Yakshini ಇವಾಗ ಅವಳ ಕಾಮಕ್ಕೆ ಗಂಡಸರನ್ನ ಸಾಯಿಸೋದೇ ಇಲ್ಲ. 13 ವರ್ಷಗಳ ಹಿಂದೆ ಅಗೋ ಅಲ್ಲಿ ಕಾಣಿಸ್ತಾ ಇತ್ತಲ್ಲ, ಆ ಅರಮನೆಯಲ್ಲಿ ಕತೆ ಪುಸ್ತಕ ಬರೆಯೋರಿದ್ರು. ಆ ಕತೆ ಪುಸ್ತಕ ಬರೆಯೋನ್ನೇ Yakshini ಕೊನೆ ಬಾರಿ ಸಾಯಿಸಿದ್ದು. ಆ ಕತೆ ಬರೆಯೋನ್ ಬಾಡಿನೇ ಇನ್ನೂ ಸಿಕ್ಕಿಲ್ಲ ಅಂತೆ.
ನೀವ್ ಹೇಳ್ತಿರೋ ಕತೆಗಾರ ಪ್ರಕಾಶ್ ನನ್ನ ತಂದೆ.
ಏನೋ, ನೀವು ಆ ಕತೆಗಾರನ್ ಮಗನ?
ಆದ್ರೆ ಆ Yakshini ನನ್ನ ಅಪ್ಪನ್ ಕೊಂದ ನಂತರ ಯಾಕೆ ಸುಮ್ನಾದ್ಲು?
ಅಯ್ಯೋ, ನಿಮ್ ತಂದೆನಾ ಆ Yakshini ದೈಹಿಕವಾಗಿ ಸೇರಿದ್ಮೇಲೆನೆ ಅವಳ ಕಾಮದಾಸೆ ಮುಗ್ದೋಗಿ ಸುಮ್ಮನಾದ್ಲಂತೆ.
ಗಂಡಸ್ರ ಜೊತೆ ಸೇರಿ ಅವಳ ಆಸೆ ತೀರಿದ್ಮೇಲೆ ಆ Yakshini ಅವ್ರ ರಕ್ತನ ಕುಡಿತಾಳೆ ಅಂತ ನಾನು ಕೇಳಿದ್ದೆ. ಆದ್ರೆ ನನ್ನ ತಂದೆ ರಕ್ತ ರೂಮ್ನ ಎಲ್ಲಾ ಕಡೆ ಹರಡಿತ್ತು. Yakshini ಅವ್ರ ರಕ್ತನ ಯಾಕೆ ಕುಡಿಲಿಲ್ಲ?
ಸಾರ್, ಮೆಲ್ಲಗ್ ಮಾತಾಡಿ ಅಂತೀನಿ. ಈಗ ಆ Yakshini ಶಾಂತವಾಗ ಅವಳೆ. ಅವಳು ಒಳಗಿನ ಕಾಮನ್ ಕೆರಳಿಸ್ಬೇಡಿ. ಹಾಗೇನಾದ್ರೂ ಆಯ್ತು ಅಂತಂದ್ರೆ ಇನ್ನು ಎಷ್ಟು ಗಂಡಸರನ್ನ ತನ್ನ ಕಾಮಕ್ಕೆ ಬಲಿ ತಕತಾಳೋ ಗೊತ್ತಿಲ್ಲ. ಯಾವುದೇ ಕಾರಣಕ್ಕೂ ನೀವಲ್ಲಿ ಹೋಗ್ಬೇಡಿ ಸರ್.
ಅರಮನೆಲಿ ನನ್ನ ಅಪ್ಪ ನೆನ್ಗಳಿದೆ. ನಾನು ಖಂಡಿತವಾಗ್ಲೂ ಅಲ್ಲಿಗೆ ಹೋಗೇ ಹೋಗ್ತೀನಿ.
ದೀಪಕ್ ಹಾಗೆ ಹೇಳಿದ ಕೂಡ್ಲೆ ಹಿಂದೆಯಿಂದ ಅನೇಕ ಆಟೋಗಳ ಹಾರ್ನ್ ಸದ್ದು ಬರುತ್ತೆ. ದೀಪಕ್ ಹಿಂತಿರುಗ್ ನೋಡಿದ ತಕ್ಷಣ ಒಂದೇ ಒಂದು ಆಟೋ ಅಲ್ಲಿರೋದಿಲ್ಲ. ಆ ನಂತರ ಅವನ್ ಮುಂದೆ ನೋಡಿದಾಗ ಒಂದು ವಿಚಿತ್ರವಾದ ಆಕೃತಿ ಕಾಣುತ್ತೆ. ಬಾ, ನಾನೇ ನಿನ್ನ ನಿನ್ ತಂದೆ ಹತ್ರ ಅರಮನೆ ಒಳಗೆ ಕರ್ಕೊಂಡು ಹೋಗ್ತೀನಿ. ನಾನ್ ನಿನ್ಗೋಸ್ಕರ 13 ವರ್ಷಗಳಿಂದ ಕಾಯ್ತಿದ್ದೆ. ಅಷ್ಟಕ್ಕೂ Yakshini 13 ವರ್ಷಗಳ ಕಾಲ ದೀಪಕ್ಗೆ ಯಾಕೆ ಕಾಯ್ತಿದ್ಲು? ಇವತ್ ರಾತ್ರಿ ದೀಪಕ್ಗೆ ಏನಾಗ್ಬಹುದು? Yakshini ಯಾಕೆ ಗಂಡಸರ ಜೊತೆ ದೈಹಿಕವಾಗಿ ಸೇರಿದ್ಮೇಲೆ ಅವ್ರನ್ ಕೊಲ್ತಾಳೆ?
ಈ ತರ ಭಯಾನಕವಾದ ಹಾರರ್ ಕಥೆಗಳನ್ನ ಕೇಳಬೇಕಂದ್ರೆ ಈಗಲೇ ಪ್ಲೇ now button click ಮಾಡಿ.